ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕವೃಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡ ಯಾಕೆ? ಬನ್ನಿ, First Cry Intellitats Pre School Day Care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ನಾನು 2004, 1999, 1999ರಲ್ಲಿ ಮುಖಂಡರುಗಳು ಅಂದಾನಿನ ಚುನಾವಣೆಗೆ ನಿಲ್ಲಿಸಬೇಕು ಅಂತೇಳಿ ಕರ್ಕೊಂಬಂದಂಥ ದಿನ ನಾನು ಅವನು ನೋಡಿದಾಗ, ನೀವು ಮಳವಳ್ಳಿಗೆ ಇದೇನು ಇಂಥ ಇಂಥ ಸಣ್ಣ ಹುಡುಗನ ಕರ್ಕೊಂಬಂದಿದ್ದೀರಲ್ಲ, ಬೇರೆ ಕ್ಯಾಂಡಿಡೇಟ್ಗಳು ಸಿಗಲಿಲ್ವಾ ಅಂತ ಹೇಳಿದ್ರೆ, ಎಲ್ಲ ನಮ್ಮ ರವಿ ಬಂದಿದ್ದ ಇಲ್ಲಿ ಹಲವಾರು ರವಿ ಮಾನದಂಡ ಎಲ್ಲ ಇದ್ದಾರೆ ಇಲ್ಲಿ. ಆಗ ಇಲ್ಲ ಇಲ್ಲ ನಮಗೆ ಇವ್ರನ್ನೇ ನಿಲ್ಲಿಸಬೇಕು ಅಂತೇಳಿ ಒಂದು ನಮ್ಮ ಹಲಗೂರಿನ ಹಲವಾರು ಮುಖಂಡರುಗಳು ಹೇಳಿದ್ರು. ಚುನಾವಣೆ ನಿಂತ ಸೋತ ಸಂದರ್ಭದಲ್ಲಿ 2004ರಲ್ಲಿ ಟಿಕೆಟ್ ಕೊಡಲಿಕ್ಕೆ ಯಾರು ಇವನ ಪರವಾಗಿ ನಿಂತಿದ್ರು 99ರಲ್ಲಿ. ಇವನು ಬಡವ, ಇವನ ಹತ್ರ ದುಡ್ಡಿಲ್ಲ, ಇವನು ನಿಲ್ಲಿಸ್ಕೊಂಡು ನಾವೇನು ಮಾಡೋದು, ದಯವಿಟ್ಟು ಬೇರೆ ಅಭ್ಯರ್ಥಿ ಮಾಡಬೇಕು ಅಂದರು. ನಾನು ಒಂದೇ ಮಾತು ಹೇಳಿದೆ ನಮ್ಮ ನಾಯಕರುಗಳಿಗೆ, ದಯವಿಟ್ಟು ಕ್ಷಮಿಸಿ, ಒಬ್ಬ ಬಡ ಹುಡುಗನ ನೀವೇ ಕರ್ಕೊಂಬಂದ್ರಿ, ಈಗ ಬೇಡ ನಮಗೆ ದುಡ್ಡಿರೋರು ಬೇಕು ಅಂತೀರಿ. ನಾನು ಅದಕ್ಕೆ ಒಪ್ಪಿಗೆ ಅಂತಿಲ್ಲ, ನಂದು ಬಡ ಹುಡುಗ ಆದರೂ ನಮಗೆ ಒಳ್ಳೆಯ ವ್ಯಕ್ತಿಗಳನ್ನ ಆರಿಸ್ಬೇಕು ಅಂತ ಹೇಳಿ ನಾನೇನೋ ಬಿಫಾರ್ಮ್ ಇವರಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಎಲ್ಲರೂ ಮನಸ್ಕೊಂಡು ಹೊರಟೋದು. ಆಮೇಲೆ ಬಹುಶಃ ಬೆಳಗಿನ ಜಾವ 4:30 ಇಲ್ಲಿ ನಮ್ಮ ಹಲಗೂರಿನ ಅಂಗಡಿ, ರಾಮಚಂದ್ರನ ಅಂಗಡಿ ಮೇಲೆ, ಬಿಲ್ಡಿಂಗ್ ಮೇಲೆ ಬೆಳಗಿನ ಜಾವ 4:30ರಲ್ಲಿ ಹೋಗಿ ಎಲ್ಲರನ್ನೂ ಕರೆಸ್ತಾರೆ. ದಯವಿಟ್ಟು ಕೈ ಮುಗಿತೀನರಪ್ಪ, ಅನ್ಯಾಯ ಆಗೋದು ಬೇಡ, ಏನೋ ಒಂದು ತೀರ್ಮಾನ ಮಾಡಿಬಿಟ್ಟಿದ್ರೆ ನಿಮ್ಮ ಅಸಮಾಧಾನ ಏನೇ ಇದ್ರು ಹೊಟ್ಟೆಲ್ಲ ಹಾಕೊಳ್ಳಿ, ನೀವು ಚುನಾವಣೆಗೆ ಖರ್ಚು ವೆಚ್ಚ ಏನೇ ಬೇಕು ಸಂಪೂರ್ಣವಾಗಿ ನಾನೇ ಜವಾಬ್ದಾರಿ ತಗೋತೀನಿ, ಅವನಿಗೆ ನೀವೇನು ತೊಂದರೆ ಕೊಡ್ಬೇಡಿ, ಅವನೇನು ತೊಂದರೆ ತಗೊಳ್ಳೋದು ಬೇಡ, ನಿಮ್ಮ ಜೊತೆ ಕರ್ಕೊಂಡು ಅವನಿಗೊಂದು ಆಶೀರ್ವಾದ ಮಾಡಿ ಅಂತ ಹೇಳಿದಾಗ ನಮ್ಮ ಪಕ್ಷದ ಹಲವಾರು ಮುಖಂಡರು ಇವತ್ತು ನಾನು ಸ್ಮರಿಸ್ಕೊತೀನಿ, ನಾನು ಒಂದು ಮನವಿಗೆ ಎಲ್ಲರೂ ಒಪ್ಪಿಗೆ ಕೊಟ್ಟು ಮೊದಲನೇ ಬಾರಿಗೆ ಅವನಿಗೆ ಶಾಸಕ ಸ್ಥಾನ ಕೊಟ್ರಿ.
ಆದರೆ ಮುಂದೆ ಕೆಲವು ಸಮಸ್ಯೆಗಳು ಅವನಿಂದ ಆದಂಥದ್ದೆಲ್ಲ, ನಮ್ಮಲ್ಲೇ ಇರ್ತಕ್ಕಂಥ ಎರಡು ಮೂರು ಗುಂಪುಗಳು.
ಐಮೋಟ್ learning centre registered, Shri Sai electronics showroom ಎದುರುಗಡೆ, ನೂರಡಿ ರಸ್ತೆ, Mandya. BSc agri practical examination ತರಬೇತಿ 2024-25. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಇವನು ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಅವನಿಗೆ ದಾರಿ ಕಾಣಲಿಲ್ಲ. ಅದರಿಂದ ಸ್ವಲ್ಪ ರಾಜಕೀಯದಲ್ಲಿ ಅವರವರ ಭಿನ್ನಾಭಿಪ್ರಾಯದಲ್ಲಿ ಇವನು ಬಲಿಪಶು ಆದ ಅನ್ನೋದು ನನ್ನ ಅಭಿಪ್ರಾಯ. ಹಲವಾರು ರೀತಿಯಲ್ಲಿ ಅವನನ್ನ ಶಾಸಕನಾಗಿದ್ದಾಗ ಸಮಸ್ಯೆಗಳು ಬಂದಾಗ ದೇವೇಗೌಡರ ಬಗ್ಗೆ ಆಗಲಿ, ನನ್ನ ಬಗ್ಗೆ ಆಗಲಿ, ಯಾವುದೇ ಒಂದು ಮುಂದೆ ಅನಾಹುತ ಏನಾಗಬಹುದು ನನ್ನ ಮೇಲೆ ಅಂತೇಳಿ ಯೋಚನೆ ಮಾಡದೆ ಪಕ್ಷದ ಪರವಾಗಿ ಪ್ರಾಮಾಣಿಕವಾಗಿ ಧ್ವನಿ ಎತ್ತಿ ಕೆಲಸ ಮಾಡಿದಂಥ ವ್ಯಕ್ತಿ ಡಾಕ್ಟರ್ ಅನ್ನದಾನಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ರಾಜಕಾರಣದಲ್ಲಿ ನಾವು 100ಕ್ಕೆ 100 ಜನಗಳನ್ನ ಇವತ್ತು ನಾವು ನಂಬಿಸ್ಲಿಕ್ಕಾಗಲ್ಲ. 100ಕ್ಕೆ 100 ಜನಗಳ ಒಂದು ಪ್ರೀತಿ ವಿಶ್ವಾಸ ಗಳಿಸೋದು ಕಷ್ಟ. ಅಂತ ಒಂದು ಪರಿಸ್ಥಿತಿನಲ್ಲಿ ಇವತ್ತಿನ ರಾಜಕಾರಣ ನೀವೆಲ್ಲ ನೋಡ್ತಾ ಇದ್ದೀರಿ, ಯಾವ ಯಾವ ಮಟ್ಟದಲ್ಲಿ ನಡೀತಾ ಇದೆ. ನಾನು ಒಂದು ಸಂತೋಷ ಆಗಿದ್ದು, ಅಂಡನಹಳ್ಳಿ ಗ್ರಾಮದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಚುನಾವಣೆ ನಿಂತರೂ ಯಾವುದೇ ರೀತಿಯ ಒಂದು ರಾಜಕೀಯದ ದ್ವೇಷದ ಒಂದು ಗುಂಪುಗಳನ್ನ ಮಾಡಿ ಹಳ್ಳಿಯ ನೆಮ್ಮದಿಯನ್ನ ಹಾಳು ಮಾಡದೇ ಇರತಕ್ಕಂಥದ್ದಕ್ಕೆ ನಿಮ್ಮೆಲ್ಲರಿಗೆ ವೈಯಕ್ತಿಕವಾಗಿ, ವಿಶೇಷವಾಗಿ ನನ್ನ ತಾಯಂದಿರು, ಹಿರಿಯರಿಗೆ ನಾನು ಗೌರವಪೂರ್ವಕವಾಗಿ ಇವತ್ತು ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.